ಗಜಪಡೆ ಬಂದಿದ್ದು, ಅದು ತಿಂದಿದ್ದು, ಕೂತಿದ್ದು, ನಿಂತಿದ್ದು.
ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಗ್ಯಾಂಗ್ ರೆಡಿಯಾಗಿದೆ, ಬಂದಿದೆ. ತುಂಬಾ ಗಾಂಭೀರ್ಯ, ರಾಜಗಾಂಭೀರ್ಯ. ಅವನು ಹೆಂಗೋ ಅಂಬಾರಿ ಆನೆ, ಅವನು ಅಂಬಾರಿ ನೆತ್ಕೊಂಡು ಅವನ ಗಾಂಭೀರ್ಯದಲ್ಲಿ ಇಡೀ ಟೀಮ್ನ, ಅದಕ್ಕೆ ಅವನ್ನ ಕ್ಯಾಪ್ಟನ್ ಅಭಿಮನ್ಯು. ಅಷ್ಟು ಸ್ಟ್ರಾಂಗ್, ಅರ್ಜುನನ್ ಮೇಲೆ ಇದ್ದವರು ತುಂಬಾ ಸೇಫ್ ಅಂತ ನನಗೆ.
ಈಗ ತಾನೇ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಮುಗಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ನಮಗೆ ಹಿಂದೆನೆ ದಸರಾ ಹಬ್ಬ ಕೂಡ ಹೆಜ್ಜೆ ಇಡ್ತಾ ಇದೆ.
ಗೌರಿ ಗಣೇಶ, ಗೌರಿ ಗಣೇಶ ನಂತರ ಏನೆಲ್ಲ ಈ ಸರಿ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ದಸರಾ ಆರಂಭ
ಗೌರಿ ಆದ್ಮೇಲೆ ಆರಂಭ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಮೈಸೂರಲ್ಲಿ ನೀವು ನೋಡಿದ್ರೆ ಆಲ್ರೆಡಿ ಎಲ್ಲ ಕಡೆ ದಸರಾ ಕಲರವ ಸ್ಟಾರ್ಟ್ ಆಗಿದೆ, ಹಾ, ಗಜಪಡೆ ಕೂಡ ಮೈಸೂರಿಗೆ ಆಗಮನ ಆಗ್ತಾ ಇದೆ.
ಆಗ್ಲೇ ಶುರು ಆಗ್ಬಿಟ್ಟಿದೆ. ಎಸ್, ಅವ್ರು ಬಂದ್ರು ಅಂದ್ರೆ, ಆ ಟೀಮ್ ಬಂತು ಅಂದ್ರೆ ದಸರಾ ಕಳೆ ಇಡೀ ನಗರಕ್ಕೆ, ಇಡೀ ಜಿಲ್ಲೆಗೆ.
ಹಾ, ಬಂದ್ ಆರಂಭ ಹೌದು, ನೀವು ಸೋಷಿಯಲ್ ಮೀಡಿಯಾ ನೋಡಿದ್ರೆ ಮೈಸೂರಿನವ್ರದ್ದು ಯಾರದೇ ಸೋಷಿಯಲ್ ಮೀಡಿಯಾ ನೋಡಿ, ಗಜಪಡೆ ಬಂದಿದ್ದು, ಅದು ತಿಂದಿದ್ದು, ಕೂತಿದ್ದು, ನಿಂತಿದ್ದು, ಪ್ರತಿ ಒಂದು.
ಇನ್ನು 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 ಅಕ್ಟೋಬರ್ವರೆಗೂ ನಮ್ಮ ಇದರಲ್ಲಿ ಬರೇ ಅದೇನೆ.
ಹೌದು,
ಏನಂತ ಹೇಳಿದ್ರೆ ದಕ್ಷಿಣ ಕರ್ನಾಟಕದವ್ರಿಗೆ, ವಿಶೇಷವಾಗಿ ಮೈಸೂರು ಜಿಲ್ಲೆಯವ್ರಿಗೆ ಬರೇ ಹೆಂಗಾಯ್ತು ನಮ್ಮ ಭೀಮಾ ಹೆಂಗಿದಾನೆ, ಕ್ಯಾಪ್ಟನ್ ಅಭಿಮನ್ಯು ಏನ್ ಮಾಡ್ದ, ಇದೇನೆ, ಕಾವೇರಿ ಏನ್ ಮಾಡಿದ್ಲು, ಇಷ್ಟೆ
ಕರ್ನಾಟಕದ. ಹ್ಮ್ ಹೌದು ಹೌದು ಹೌದು. ಹ್ಮ್ ಸೊ ಈ ಈ ಸಲ ಗಜಪಡೆ ಆಲ್ರೆಡಿ ಮೈಸೂರಿಗೆ ಬಂದಿದೆ.
ಬಂದಿದೆ. ಹೌದು, ಇದು ಇದಕ್ಕೆ ಮುಹೂರ್ತ ತೆಗೆಸ್ತಾರೆ ಅರಮನೆಯಲ್ಲಿ, ಯಾವತ್ತು ಇವರು ಹೊರಡಬೇಕು ಅಂತ ಹೇಳಿ.
ಹೌದು. ಹಾ
ಈ ಟೀಮು ಎಲ್ಲೆಲ್ಲಿರುತ್ತೆ ಅಂದ್ರೆ ಎಲ್ಲ ಒಂದೇ ಕಡೆ ಇರಲ್ಲ. ಹ್ಮ್ ಈಗ ಆ್ಯಕ್ಚುಲಿ ಇವರನ್ನೆಲ್ಲ ಕರ್ಕೊಂಡು ಬಂದು ಹುಣಸೂರು ತಾಲೂಕಿನ, ಅಂದ್ರೆ ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕು, ಇದು ಕೊಡಗುಗೆ ಬಹಳ ಸಮೀಪದಲ್ಲಿದೆ, ನಾಗರಹೊಳೆ ಅರಣ್ಯದ ವ್ಯಾಪ್ತಿಯಲ್ಲಿ ಬರುತ್ತೆ.
ಹ್ಮ್
ವೀರನ ಹೊಸಳ್ಳಿ ಅಂತ ಹೇಳ್ಬಿಟ್ಟು ಅದು ಏನು ಬಾರ್ಡ್ರಲ್ಲಿದೆ, ಏನು ನಾಗರಹೊಳೆ ಅರಣ್ಯದ ಫ್ರಿಂಜಸ್ ಅಂತ ಏನು ಹೇಳ್ತೀವಿ, ತುದಿ ಬಾರ್ಡರ್ ಒಟ್ಟಿನಲ್ಲಿ, ಹಾ ಅಲ್ಲಿದೆ ಆ ಒಂದು ಗಡಿ, ಎಕ್ಸಾಕ್ಟ್ಲಿ ಅಲ್ಲಿದೆ.
ಹ್ಮ್ ಬಾರ್ಡರ್, ಹಾ, ಗಡಿ.
ಆ ಒಂದು ಪ್ರದೇಶದಲ್ಲಿ ಈ ಸರಿ ಆನೆಗಳಿಗೆ, ಅದೇ ದಸರಾ ಆನೆಗಳಿಗೆ ಎಲ್ಲ ಬಳ್ಳೆಯಿಂದ ಈ ಥರ ತುಂಬ ದುಬಾರೆ ಎಲ್ಲ ಕಡೆಯಿಂದ ಆನೆಗಳು ಬಂದು ಇದಕ್ಕೆ ದಸರಾಗೆ ಪಾರ್ಟಿಸಿಪೇಟ್ ಮಾಡ್ತವೆ. ಸೊ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಅಲ್ಲಿ ನಿಲ್ಲಿಸಿ ಅವ್ರಿಗಲ್ಲಿ ಪೂಜೆ ಮಾಡಿ, ಯಾಕೆಂದರೆ ನಾವು ಅವ್ರನ್ನ ಅದು ಇದು ಅಂತ ಹೇಳೋಕ್ಕಿಂತ ನಾವು ತುಂಬ ಪ್ರೀತಿ, ಅವರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ ಆಗ್ಬಿಟ್ಟಿರ್ತಾರೆ ಮೈಸೂರಲ್ಲಿ.
ಹ್ಮ್ ಹೌದು, ಪ್ರೀತಿ. ಹೌದು ಹೌದು.
ಅರ್ಜುನ ನಿಮಗೆ ಗೊತ್ತೇ ಗೊತ್ತು, ನಾಡಿನಾದ್ಯಂತ ಫೇಮಸ್ ಅವನು. ಸೊ ಭೀಮಾ, ಅಭಿಮನ್ಯು, ಈ ಸರಿ ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದಲ್ಲಿ ಗ್ಯಾಂಗ್ ರೆಡಿಯಾಗಿದೆ, ಬಂದಿದೆ ಎಲ್ಲಿಗೆ, ಮೈಸೂರಿಗೆ.
ಹ್ಮ್ ಮೈಸೂರಿಗೆ ಬಂದಿಲ್ಲ.
ಆದರೆ ಇನ್ನೂ ಅರಮನೆ ಆವರಣಕ್ಕೆ ಬಂದಿಲ್ಲ. ಅಲ್ಲಿ ವೀರನ್ ಹೊಸಳ್ಳಿನಲ್ಲಿ ಈ ಸರಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಕಾರಣ ಏನು ಅಂದರೆ ಇದೇ ಪ್ರಥಮ ಬಾರಿಗೆ, ಅಂದರೆ ಇದೇ ಮೊದಲ ವರ್ಷ ಅರ್ಜುನ ಪ್ರಶಸ್ತಿನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆನೆನ ಕ್ಯಾಪ್ಚರ್ ಮಾಡ್ತಾರೆ.
ಹ್ಮ್
ಈ ವೈಲ್ಡ್ ಎಲಿಫೆಂಟ್ಸ್ ತುಂಬ ನಿಮಗೆ ಗೊತ್ತು, ಸಕಲೇಶ್ಪುರ ಆ ಕಡೆ ಎಲ್ಲ, ಚಿಕ್ಕಮಗಳೂರು ಕಡೆ ಎಲ್ಲ ತುಂಬ ಹಾವಳಿ ಜಾಸ್ತಿ.
ವೈಲ್ಡ್ ಎಲಿಫೆಂಟ್ಸ್. ಹೌದು ಹೌದು.
ಸೊ ಅಲ್ಲಿ ಈ ತೊಂದರೆ ಕೊಡೋ ಆನೆಗಳು, ತೊಂದರೆ ಅಂದರೆ ಪಾಪ ನಾವು ಅವಕ್ಕೆ ಹಂಗೆ ಹೇಳಬಾರ್ದು ಆ್ಯಕ್ಚುಲಿ.
ಆ ಹೌದು,
ಯಾಕೆ ಅಂತ ಹೇಳಿದ್ರೆ ನಾವು ಅರಣ್ಯನ ಒತ್ತುವರಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಳಗೆ ಹೋಗ್ತಾ ಇದ್ದೀವಿ.
ಒತ್ತುವರಿ ಮಾಡಿ.
ಸೊ ಅವರ ಒಂದು ಜಾಗದಲ್ಲಿ ನಾವಿರೋದ್ರಿಂದ ಅದು ಸಹಜವಾಗಿ ಅವು ಬರುತ್ತವೆ.
ಹೌದು.
ತಿನ್ನಕ್ಕೆ ಒಳಗಡೆ ಏನು ಸಿಕ್ಕಿಲ್ಲ ಅಂದರೆ ಏನು ಮಾಡತ್ವೆ, ಹೊಲ ಇದಕ್ಕೆಲ್ಲ ಬರುತ್ತವೆ, ದಾಳಿ ಇಡುತ್ತವೆ ಹೊಲ ಗದ್ದೆಗಳಿಗೆ. ಹಾಗೆ ತೋಟ, ಕಾಫಿ ತೋಟ ಇಲ್ಲೆಲ್ಲ ಬರುತ್ತವೆ. ಈಗ ವೀರನ್ ಹೊಸಳ್ಳಿಗೆ ಬಂದರು ಇವರೆಲ್ಲ. ಅಲ್ಲಿ ಅರ್ಜುನ ಪ್ರಶಸ್ತಿನ ಕೊಟ್ಟಿದ್ದಾರೆ. ಅಂದರೆ ಈ ಆನೆ ಪಳಗಿಸೋದು, ಆ ವೈ ವನ್ಯಜೀವಿಗಳನ್ನು ಒಂದು ಕ್ಯಾಪ್ಚರ್ ಮಾಡೋದು, ಚಿರತೆ ಇರ್ಬೋದು, ಹುಲಿ ಇರ್ಬೋದು, ಕೆಲವು ಈ ಮ್ಯಾನ್ ಈಟರ್ಸ್ ಆಗ್ಬಿಟ್ಟಿರುತ್ತವೆ ನೋಡಿ, ಅವುಗಳನ್ನೆಲ್ಲ ಕ್ಯಾಪ್ಚರ್ ಮಾಡಬೇಕಿರುತ್ತೆ.
ಹ್ಮ್ ಹ್ಮ್ ಹ್ಮ್
ತಂದು ಇಲ್ಲಿ ತಂದು ಇಲ್ಲಿ ಪಳಗಿಸಿ ಆಮೇಲೆ ಕ್ಯಾಂಪ್ಗಳಿಗೆ ತಂದು ಅಥವಾ ಝೂಗೆ ತಂದು ಅಲ್ಲಿ ಅವುಗಳನ್ನ ಟೇಮ್ ಮಾಡಿ ಆಮೇಲೆ ಮತ್ತೆ ಕಾಡಿಗೆ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವನ್ನ ತೀರಾ ಬಿಡೋಕ್ಕೆ ಆಗಲ್ಲ ಅನ್ನೋದನ್ನ ಝೂನೆಲ್ಲ ಇಟ್ಕೋತಾರೆ.
ಝೂನಲ್ಲಿ ಹ್ಮ್
ಆ ತರಹ ಈ ಆನೆಗಳು ಬಲಶಾಲಿ ಆನೆಗಳಿರುತ್ತವಲ್ಲ, ಇವು ಎಲ್ಲ ಆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುತ್ತವೆ ಅಂತ ಹೇಳಿದ್ರೆ ಆ ಆನೆಗಳ ಮೇಲೆ ಕುಳಿತುಕೊಂಡು ಅರಣ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹೋಗ್ತಾರೆ ಕಾಡಿನ ಒಳಗೆ.
ಭಾಗಿಯಾಗ್ತವೆ. ಹ್ಮ್ ಹ್ಮ್
ಯಾಕೆಂದರೆ ಕಾಡಿನ ಒಳಗೊಳಗೆಲ್ಲ ನಿಮಗೆ ಜೀಪ್ ತಗೊಂಡು ಹೋಗೋಕ್ಕೆ ಮಾರ್ಗ ಇರಲ್ಲ, ಆನೆಗಳೇ ಆಗಬೇಕು.
ಹೋಗಕ್ಕಾಗಲ್ಲ.
ಯಾವ ಮರ ಎರಡು ಮರದ ಮಧ್ಯೆ ನುಗ್ಗತ್ಲಾಗ ಹೋಗ್ಬಿಡತ್ವೆ. ಎಷ್ಟು ಅರ್ಜುನ ಎಲ್ಲ ತುಂಬ ಫಾಸ್ಟಾಗಿ ನಡಿಗೆ, ನಮಗೆ ಆನೆ ನಡಿಗೆನ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ, ತುಂಬ ಫಾಸ್ಟ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಈ ಇಂಥ ಕಾರ್ಯಾಚರಣೆಯಲ್ಲಿ ಭಾಳ ಒಂಥರ ಕೆಲವರು ಬೆದರ್ಬಿಡ್ ಹೆದರ್ಬಿಡ್ತಾರೆ, ಏನು ವೈಲ್ಡ್ ಅನಿಮಲ್ಸ್ಗೆ.
ಹ್ಮ್ ಹ್ಮ್ ಮೌತು. ಹ್ಮ್ ಹೌದು.
ಸೊ ಅಂಥದ್ರಲ್ಲಿ ಆ ಆನೆನ ಕೂಲ್ ಆಗಿರೋ ಹಾಗೆ, ಕಾಮ್ ಆಗಿರೋ ಹಾಗೆ ಮಾಡಿ ಅದಕ್ಕೇನು ಹೇಳಿರ್ತಾರೆ, ನಿರ್ದೇಶನ ಕೊಟ್ಟಿರ್ತಾರೆ, ಅದನ್ನು ಆ ಕೆಲಸ ಮಾಡೋ ಹಾಗೆ ಮಾಡೋದು ಮಾವುತ ಮತ್ತು ಕಾವಾಡಿಯ ಕೈಯಲ್ಲಿರುತ್ತೆ.
ಹ್ಮ್ ಹ್ಮ್
ಅದನ್ನು ಯಶಸ್ವಿಯಾಗಿ ನಿರ್ವಹಿಸುವಂಥವರಿಗೆ ಇವರು ಪ್ರಶಸ್ತಿಯನ್ನು ಕೊಡ್ತಾರೆ.
ಅರ್ಜುನ ಪ್ರಶಸ್ತಿ.
ಈ ಸರಿ ಗುಂಡ ಮತ್ತು ನಂಜುಂಡಸ್ವಾಮಿ ಅಂತ ಇವರಿಬ್ರು ಇವರಿಬ್ಬರಿಗೆ ಕೊಟ್ಟಿದ್ದಾರೆ ಈ ಸರಿ. ಇದು ಅರಣ್ಯ ಸಿಬ್ಬಂದಿಗೂ ಕೊಡ್ತಾರೆ ಹಾಗೆ ಅಂತ ಒಳ್ಳೇದು ಒಂದು ಏನು ರೂಢಿ ಮಾಡ್ತಾ ಇದ್ದಾರೆ, ಒಳ್ಳೇದಿದು.
ಹ್ಮ್ ಹ್ಮ್ ಹೌದು ಹೌದು.
ನಮಗೆ ಏನು ಒಂದು ಎನ್ಕರೇಜ್ ಮಾಡಬೇಕು ಈ ಥರ.
ಬೇಕು, ಹೌದು
ನಾವು ಬರೇ ಕ್ರೀಡಾಪಟುಗಳಿಗೆ ಅಥವಾ ಈ ಚಲನಚಿತ್ರ ತಾರೆಯರಿಗೆ ಅಥವಾ ಸಾಹಿತಿಗಳಿಗೆ ಮಾತ್ರ ಪ್ರಶಸ್ತಿ ಕೊಡ್ತಿರ್ತೀವಿ, ಇಂಥವ್ರಿಗೂ ಗುರುತಿಸಿ ಕೊಡಬೇಕು.
ಹೌದು ಹೌದು ಹೌದು. ಅವರು ತೆರೆ ಮೇಲೆ ಕಾಣುವ.
ಯಾಕೆಂದರೆ ಜೀವದ ಹಂಗನ್ನು ತೊರೆದು ಇಂತಹ ಕಾರ್ಯಾಚರಣೆಗಳಲ್ಲಿ ಅವರು ಭಾಗವಹಿಸ ನಾವುಗಳು ನೆಮ್ಮದಿಯಾಗಿರ್ಬೇಕು ಅಂದರೆ ವೈಲ್ಡ್ ಎಲಿಫೆಂಟ್ಸ್ಗೆ ಅಥವಾ ವೈಲ್ಡ್ ಅನಿಮಲ್ಸ್ಗೆ ಏನು ಅವು ನಾಡಿನ ಒಳಗಡೆ ಬಂದು ಯಾವುದೇ ತೊಂದರೆ ಕೊಡದೇ ಇರಲಿ ಅಂತ ಹೇಳಿ ತಾನೇ ಈ ಕ ಈ ಥರದ ಕಾರ್ಯಾಚರಣೆ ಮಾಡೋದು.
ಹೌದು ಹೌದು. ಹ್ಮ್ ಹೌದು ಹೌದು.
ಹಾಗಾಗಿ ಇಂಥ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂಥವ್ರಿಗೆ ಏಕೆ ಈ ಹುಲಿ ಒಂದೊಂದ್ಸರಿ ರೋರ್ ಮಾಡಿದಾಗ ಆನೆಗಳು ಕೆಲವು ಪಲಾಯನಗೈಯೋ ಚಾನ್ಸಸ್ ಇರುತ್ತಂತೆ, ಪೇರಿ ಕಿತ್ಬಿಡ್ತವೆ ಅಂತೀವಲ್ಲ ಆ ಥರ ಇರುತ್ತಂತೆ.
ಹ್ಮ್ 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 ಹ್ಮ್
ಬಟ್ ಅರ್ಜುನ ಅದರಲ್ಲಿ ನಿಂತು ಗೀಳಿಡೋನಂತೆ, ಆ ತರಹ ಅಷ್ಟು ಸ್ಟ್ರಾಂಗ್.
ಹ್ಮ್ ಹ್ಮ್
ಅರ್ಜುನನ ಮೇಲೆ ಇದ್ದವರು ತುಂಬ ಸೇಫ್ ಅಂತ ನನಗೆ ಒಬ್ಬರು ವೆಟರ್ನರಿ ಡಾಕ್ಟರ್ ಡಾಕ್ಟರ್ ನಾಗರಾಜ್ ಅಂತ ಅವರು ದಸರಾ ಇದರಲ್ಲಿದ್ದರು, ಅವ್ರು ಹೇಳ್ತಿದ್ರು, ನಾವು ಯಾವಾಗಲೂ ಅರ್ಜುನನ ಮೇಲೆ ಹೋದರೆ, ಕುಳಿತ್ಕೊಂಡು ಹೋದರೆ ನಮಗೇನು ಯೋಚನೆ ಇಲ್ಲ, ನಮ್ಮ ಜೀವ ಸೇಫ್, ನಾವು ಆರಾಮ್ ವಾಪಸ್ ಮನೆಗೆ ಬರ್ತೀವಿ ಅನ್ನೋದು ನಮಗೆ ಇದಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್.
ಖಾತ್ರಿ ಇತ್ತು ನಮಗೆ ಅಂತ. ಆ ತರಹದ ಆನೆಗಳು ನಮ್ಮ ಕ್ಯಾಂಪ್ಗಳಲ್ಲಿ ಇರುವಂಥವು ಖುಷಿ. ಅದಕ್ಕೆ ನಮಗೆ ದಸರಾ, ಆಮೇಲೆ ದಸರಾ ಎಲಿಫೆಂಟ್ಸ್ ಇದ್ರ ಬಗ್ಗೆ ಬರೋಣ.
ಹೌದು ಹೌದು.
ಈಗ ಅವರನ್ನು ಅರಣ್ಯ ಭವನದ ಆವರಣದಲ್ಲಿ ಅಲ್ಲಿದ್ದಾರೆ, ಎಲ್ಲ ಬೀಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇಡೀ ಟೀಮ್ ಒಂಬತ್ತು ಜನ ಬಂದಿದ್ದಾರೆ ಈ ಸರಿ.
ಹ್ಮ್
ಒಂಬತ್ತು ಆನೆಗಳು ಬಂದಿವೆ. ಹದಿನಾಲ್ಕು ಒಟ್ಟು ಭಾಗವಹಿಸೋದು.
ಹ್ಮ್
ಅದರಲ್ಲಿ ಮೊದಲನೇ ಹಂತದಲ್ಲಿ ಒಂಬತ್ತು ಬಂದ್ವಿ. ಏಳು ಗಂಡಾನೆಗಳು, ಇಬ್ಬರು ಹೆಂಗಸರಿದ್ದಾರೆ, ಹೆಣ್ಮಕ್ಳು.
ಹ್ಮ್ ಹ್ಮ್
ಕಾವೇರಿ ಮತ್ತು ಇನ್ನೊಬ್ಬರ ಹೆಸರನ್ನ ನಾನು ಮರ್ತೆ, ಇಬ್ಬರು ಆಯಿತಾ.
ಹ್ಮ್
ಇವರು ನೆಕ್ಸ್ಟ್ ಹತ್ತನೇ ತಾರೀಕು ನಂತರ ಒಂದು ಒಳ್ಳೆ ಮುಹೂರ್ತ ನೋಡಿ ಅರಮನೆ ಆವರಣಕ್ಕೆ ಇವರನ್ನು ಬರಮಾಡ್ಕೊಳ್ತಾರೆ. ಅಂದರೆ ಅಷ್ಟೊತ್ತಿಗೆ ಇವರು ಕಾಡಿನಿಂದ ನಾಡಿನ ಪರಿಸರಕ್ಕೆ ಸ್ವಲ್ಪ ಫೆಮಿಲಿಯರೈಸ್ ಆಗಿರುತ್ತೆ ಇವ್ರಿಗೆ.
ಹ್ಮ್.
ಅದಾದ ತಕ್ಷಣ ಇವರದ್ದು ದಿನ ವಾಕಿಂಗ್, ಕವಾಯತು ಎಲ್ಲ ಇದು ಏನು ಪದ ಪಥ ಸಂಚಲನ ಶುರು.
ಮಾರ್ಚ್ ಫಸ್ಟ್ ಪಥಸಂಚಲನ.
ಪಥ ಸಂಚಲನ ಕೆ ಆರ್ ಮಾರುಕಟ್ಟೆ ಮೂಲ, ಕೆ ಆರ್ ಸರ್ಕಲ್ ಮೂಲಕ ಅರಮನೆಯಿಂದ ಕೆ ಆರ್ ವೃತ್ತ, ಅಲ್ಲಿಂದ ಹಾಗೆ ಸಯಾಜಿರಾವ್ ರಸ್ತೆ ಮೂಲಕ ಬನ್ನಿ ಮಂಟಪ ಹೋಗಿ ತಲುಪ್ತಾರೆ.
ಹ್ಮ್.
ಸೊ ದಿನ ಇದು ಬೆಳಿಗ್ಗೆ ಸಂಜೆ ಇರುತ್ತೆ. ಅಲ್ಲಿಯ ವ್ಯಾಪಾರಿಗಳಿಗೆ, ವಿಶೇಷವಾಗಿ ಹಣ್ಣಿನ ವ್ಯಾಪಾರಿಗಳಿಗೆ ಅದು ಏನು ಖುಷಿ ಅಂತಂದರೆ ಅವರೆಲ್ಲ ಹಣ್ಣು ಹಿಡ್ಕೊಂಡು ಕಾಯ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಅರ್ಜುನ ಬರುವಾಗಂತೂ ಅವ ಬಾಳೆಹಣ್ಣಿನ ಇವ್ರ ಜೊತೆ ಮುಂದೆ ನಿಂತು ಬಿಡೋನು. ಅವರು ಅವನಿಗೆ ತಿನ್ಸಿದ ಮೇಲೇ ಅವನ ಮುಂದೆ ಹೆಜ್ಜೆ ಆಗ್ತಿದ್.
ಆ, ಕೊಡೋರು.
ಅವರೆಲ್ಲ ಮುಂದೆ ಹೊಟ್ಟೋಗಿರೋರು, ಇವನೊಬ್ಬ ಮಾತ್ರ ಇರ್ತಿದ್ದ. ಇವನಿಗೆ ಮುದ್ದು ಎಲ್ರೂ, ಅಯ್ಯೋ ಆ ಅಕ್ಕಿ ಕೊಡೋದೇನು, ಬೆಲ್ಲ ಕೊಡೋದೇನು ಎಲ್ಲ. ಅಂದರೆ ಜನಕ್ಕೂ ಅವನು ಅಂದ್ರೆ ಅಷ್ಟು ಅಭಿಮಾನ.
ಅಷ್ಟಿಷ್ಟ. ಹೌದು ಹೌದು.
ದಸರಾ ಆನೆಗಳು ಅಂದ್ರೆ ಅಭಿಮಾನ, ಅದರಲ್ಲೂ ಅರ್ಜುನ.
ಆ, ಕಳೆದ ಹೌದು, ಕಳೆದ ವರ್ಷ ದಸರಾದಲ್ಲಿ ಆಡಿಯನ್ಸ್ ಒಬ್ರು ಭೀಮಾ ಅಂತ ಕೂಗ್ತಾರೆ, ತಿರುಗ್ಬಿಟ್ಟು ಎಷ್ಟು ಚಂದ ರಿಯಾಕ್ಟ್ ಕೊಡುತ್ತೆ.
ಹೌದು, ಈಗ ಭೀಮಾ ಫೇವ್ರೆಟ್. ಈಗ ಭೀಮಾ ಭೀಮಾ ಅಂದ್ರೆ ಅಷ್ಟು ಜನ, ಅಷ್ಟು ಏನು ಜನಸಂದಣಿ, ಜನ ಜಂಗುಳಿ, ಅದ್ರ ಮಧ್ಯೆ ಅವ್ನು ಹಿಂಗ್ ತಿರುಗಿ ಹಿಂಗ ಸಣ್ಣಾಡಿಸ್ತಾನೆ.
ಆ, ಜನಗಳ ಮಧ್ಯೆ ತಿರುಗ್ ನೋಡ್ಬಿಟ್ಟು.
ಅದಕ್ಕೀಗ ಕಾಯ್ತಾ ಇದಾರೆ ಜನ, ಭೀಮಾ ಬರ್ಲಿ ಭೀಮಾ ಬರ್ಲಿ ಅಂತ ಹೇಳಿ.
ಹೌದು ಹೌದು.
ಮತ್ ಅಭಿಮನ್ಯು ಇದಾನಲ್ಲ, ಅವನು ತುಂಬಾ ಗಾಂಭೀರ್ಯ, ರಾಜ ಗಾಂಭೀರ್ಯ.
ಎಷ್ಟು ಮುದ್ದಾಗಿತ್ತು.
ಅವನು ಹೆಂಗೋ ಅಂಬಾರಿ ಆನೆ, ಅವನು ಅಂಬಾರಿನ ಎತ್ಕೊಂಡು ಅವನ ಗಾಂಭೀರ್ಯದಲ್ಲಿ ಇಡೀ ಟೀಮ್ನ, ಅದಕ್ಕೆ ಅವನ್ನ ಕ್ಯಾಪ್ಟನ್ ಅಭಿಮನ್ಯು ಅನ್ನೋದು.
ಹ್ಮ್. ಹಾ.
ರೀಸನ್ ಏನು ಅಂತ ಹೇಳಿದ್ರೆ, ಅವನು ತಂಡವನ್ನ ಹೆಂಗೆ ಮುನ್ನಡೆಸ್ಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ. ಹ್ಮ್ ಅಭಿಮನ್ಯು ಅಭಿಮನ್ಯುನೇ ಅವನು, ಅದೇ ಗಾಂಭೀರ್ಯ.
ಹೌದು.
ಮುಂಚೆ ದ್ರೋಣನಿಗಿತ್ತು ಆ ಥರದ ಗಾಂಭೀರ್ಯ ಅಂತಾರೆ ಶುಭ, ಈಗ ಆ ತರಹದ ಇದು ಅಭಿಮನ್ಯುಗಿದೆ.
ಹ್ಮ್.
ಭೀಮನು ಮುಂದೆ ಬರ್ತಾನೆ. ಭೀಮ ಈಗ ಮುದ್ದು ಮುದ್ದು, ಅದು ಒಂದು ಇಪ್ಪತ್ತೈದು ವರ್ಷ ಅನ್ಕೋತೀನಿ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅವನಿಗೆ.
ಮುದ್ದು ಮುದ್ದು. ಹ್ಮ್.
ಅವ್ನು ಭಾಳ ಮುದ್ದು ಅದು. ಅಯ್ಯೋ, ಅವನ ಒಂದು ಇನ್ಸ್ಟಾದಲ್ಲಿ ಅವನ ರೀಲ್ಸ್ ಹೈಯೆಸ್ಟ್, ಖುಷಿ ಅನ್ಸುತ್ತೆ ನಮಗೂನುವೆ.
ತುಂಟ. ಹೌದು ಹೌದು ಹೌದು.
ಮುಂಚೆ ಕುಮ್ಕಿ ಆನೆಗಳು ಅಂತ ಅಂದ್ರೆ, ಕುಮ್ಕಿ ಅಂತ ಹೇಳಿದ್ರೆ ಅದೇ ಈ ಕಾವೇರಿ ಮತ್ತು ಇನ್ನೊಬ್ಳು ಅಂತ ಹೇಳದ್ನಲ್ಲ, ಇವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಗಂಡಾನೆಗಳಿಗೆ ಆ ಕಡೆ ಈ ಕಡೆ ಇರುತ್ತವೆ.
ಹಾ.
ಇವೇನಾರು ಹಾದಿ ತಪ್ಪದಂದ್ರೆ ಇವು ಹಿಂಗೆ ತಿವಿಯುತ್ತವೆ ಹಿಂಗೆ ಸೊಂಡಲ್ಲಿ, ಯಾ ಇದು ಹೀಗೆ ಮಾಡತ್ವೆ, ಯಾಕೆ ಅಂದ್ರೆ ನೀನು ಹಿಂಗೆ ಹೋಗು ಅಂತ ಹೇಳಿ.
ಹೌದು ಹೌದು. ಹ್ಮ್. ಹಾ, ಸರಿ ಮಾರ್ಗಕ್ಕೆ ಹೋಗು ಅಂತ. ಹಾ.
ಅದಕ್ಕೆ ಇವುಗಳನ್ನ ಕುಮ್ಕಿ ಆನೆಗಳು ಅಂತ ಹೇಳ್ಬಿಟ್ಟು ಕರೀತಾರೆ. ಮುಂಚೆ ಕೋಕಿಲಾ ಮೇರಿ, ಅಮ್ಮ ಅದು ಎಷ್ಟು ವರ್ಷ ಇದ್ರು ಇವರಿಬ್ರುವೆ ಕೋಕಿಲಾ ಮೇರಿ ಅಂತ ಹೇಳಿ.
ಹ್ಮ್ ಹ್ಮ್.
ಈಗ ಅವ್ರನ್ನ ರೀಪ್ಲೇಸ್ ಮಾಡಿದ್ದಾರೆ ಕಾವೇರಿ ಲಕ್ಷ್ಮಿ, ಲಕ್ಷ್ಮಿ ಕಾವೇರಿ ಇವರಿಬ್ರು ಈ ಸರಿ ಬಂದಿದ್ದಾರೆ.
ಲಕ್ಷ್ಮಿ. ಹ್ಮ್.
ಇನ್ನೂ ಬರ್ಬೋದು ಬಹುಶಃ, ಇನ್ನು ಇದ್ದಾರೆ ಬರ್ಬೋದು.
ಹಾ.
ಆದರೆ ನಮಗಂತೂ ಬಹಳ ಖುಷಿ, ರಂಗು ಅದೊಂಥರ ನೋಡಿ, ಆನೆಗೆ ಯಾವುದೇ ಬಣ್ಣ ಇಲ್ಲ, ಗ್ರೇ ಅದು ಅಷ್ಟೇನೆ.
ಹೌದು ಹೌದು, ಖಂಡಿತ. ನೀವ್ ಹೇಳ್ದಂಗೆ ಹೌದು.
ಆದರೂ ಅದ್ರ ವಿಚಾರ ಅಂದರೆ ಅದು ರಂಗು ರಂಗು.
ರಂಗು.
ಆಮೇಲೆ ದಸರಾ ದಿನ ನೋಡಬೇಕು, ಯಾವುದು ಜಂಬೂ ಸವಾರಿ ದಿನ ಎಲ್ಲ ಹಿಂದಿನ ದಿನ ಇಡೀ ಮೈಯೆಲ್ಲ ಚಿತ್ತಾರ ಬರ್ಸ್ಕೊಂಡು ನಿಂತ್ಬಿಟ್ಟಿರ್ತವೆ. ಯಾ ಅರ್ಜುನ ಯಾರು, ಇವನ್ ಯಾರು ನಮಗೆ ಗೊತ್ತೇ ಆಗ್ತಿರ್ಲಿಲ್ಲ.
ಇವ್ರು ಯಾರು?
ಹೋಗಿ ನೋಡೋದು, ಓ ಇಷ್ಟತ್ರ ಇದ್ದಾನೆ ಇವನ್ ಅರ್ಜುನ ಇರಬೇಕು, ಹಾಗೆ ಇವನ್ ಅಭಿಮನ್ಯು ಇರಬೇಕು. ಅಶ್ವತ್ಥಾಮ ಅಂತ ಒಬ್ಬ ಇದ್ದ, ಅವನ್ ಬರೀ ಮ್ಯೂಸಿಕಲ್ ಗಾಡಿ, ಆ ಮ್ಯೂಸಿಷಿಯನ್ಸ್ದು ಗಾಡಿ ಇರುತ್ತೆ ಒಂದು ಅರಮನೆ ಆಸ್ಥಾನ ಇವರು ಸಂಗೀತಗಾರರದ್ದು, ಅಥವಾ ಪೊಲೀಸ್ ಬ್ಯಾಂಡ್ ಇರ್ಬೇಕು.
ಹ್ಮ್. ಹಾ. ಹಾ.
ಈಗ ಪೊಲೀಸ್ ಬ್ಯಾಂಡ್ ಅವರು ಒಂದು ಚಾರಿಯಟ್ ಥರ, ಒಂದು ರಥ ತೇರ್ ಥರನೋ ಏನೋ ಅದು ಹೇಳ್ತೀವಿ, ಅದ್ರಲ್ಲಿ ಕೂತ್ಕೊಂಡು ಬರ್ತಾರೆ ಅವರು. ಅದನ್ನ ಇವನು ಎಳ್ಕೊಂಡು ಹೋಗೋನು ಅಶ್ವತ್ಥಾಮ. ಯಾರು ಒಬ್ಬರದ್ದು ಗುರುತೇ ಸಿಗ್ತಿಲ್ಲ ಅಂತ ಎಲ್ಲ ಫುಲ್ ಚಿತ್ತಾರ ಬಿಡಿಸ್ಕೊಂಡ್ಬಿಟ್ಟಿರ್ತಾರೆ. ಭಾಳ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಹೌದು. ಸೊ ನೀವು ಹೇಳ್ದಾಗೆ ಅರ್ಜುನ ಪ್ರಶಸ್ತಿ ವಿಚಾರವಾಗಿ ಹೇಳೋದಾದ್ರೆ, ತೆರೆ ಮೇಲಿನ ಕಲಾವಿದರನ್ನ ನಾವು ಅಭಿಮಾನಿಸ್ತೀವಿ, ಪೂಜಿಸ್ತೀವಿ, ಆರಾಧಿಸ್ತೀವಿ. ಇದೇ ಥರ ನಮ್ಮ ಕಾಡನ್ನು ರಕ್ಷಿಸ್ತಾ ಇರ್ಬೋದು ಅಥವಾ ವನ್ಯಜೀವಿ ರಕ್ಷಿಸ್ತಾ ಇರ್ಬೋದು, ತೆರೆ ಹಿಂದಿನ ಆ, ಸಾಧಕರು ಇವರೆಲ್ಲ. ಇವರಿಗೆಲ್ಲ ಅರ್ಜುನ ಪ್ರಶಸ್ತಿ ಒಂದು ನೀಡ್ತಾ ಇರೋದು ಬಹಳ ಒಳ್ಳೆಯ ವಿಚಾರ ಇದು.
ಆ್ಯಕ್ಚುಲಿ ಇಲ್ಲಿ ಇನ್ನೊಂದನ್ನು ಹೇಳಿಲ್ಲ ಶುಭ, ನನ್ನ ನಾನು ಫಾರೆಸ್ಟ್ ಇದ್ರಲ್ಲೆಲ್ಲ ನಾನು ನೋಡಿರೋ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸ್ ಇರುತ್ತೆ ದಟ್ಟ ಅರಣ್ಯದ ಒಳಗೆ.
ಹ್ಮ್. ಹ್ಮ್.
ಅದ್ರ ಒಳಗೆಲ್ಲ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಸಲ್ಲಿ ಇವ್ರುಗಳು ಆನೆನ ಹೆಚ್ಚಾಗಿ ಬಳಸ್ತಾರೆ.
ಹ್ಮ್.
ರೀಸನ್ ಏನು ಅಂತ ಹೇಳಿದ್ರೆ, ಶಬ್ದ ಮಾಡಲ್ಲ ಆನೆ, ಅಂದರೆ ಹೆಜ್ಜೆ ಇದೆಯಲ್ಲ ಶಬ್ದ ಮಾಡಲ್ಲ.
ಹಾ. ಹಾ.
ರಾತ್ರಿ ಎಷ್ಟೇ ಏನೋ ದಟ್ಟ ಇರುಳಲ್ಲೂ ಕೂಡ ಇವು ಹೆಜ್ಜೆ ಒಂಚೂರು ತಡವರಿಸದೆ ಕರ್ಕೊಂಡು ಹೋಗುತ್ತವೆ.
ಹ್ಮ್. ನಡೀತವೆ. ಹ್ಮ್.
ಅದು ಇವುಗಳ ಅಡ್ವಾಂಟೇಜ್.
ಹ್ಮ್.
ಹಾಗಾಗಿ ಆನೆಗಳನ್ನು ಹೆಚ್ಚು ಆ್ಯಂಟಿ ಪೋಚಿಂಗ್ ಇದರಲ್ಲೂ ಕಳ್ಳಬೇಟೆ ನಿಯಂತ್ರಣದ ಕಾರ್ಯಾಚರಣೆ ಇದರಲ್ಲಿ ಕೂಡ ಆನೆಗಳನ್ನು ಬಳಸ್ತಾರೆ.
ಹ್ಮ್. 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 ಹಾ. ಹ್ಮ್. ಇನ್ನೇನು ಗಣಪತಿ ಹಬ್ಬ ಬರ್ತಾ ಇದೆ, ಗಣಪತಿನ welcome ಮಾಡ್ತಾ ನಂತರ ನಾವು ದಸರಾಗೆ ಆನೆಗಳನ್ನು welcome ಮಾಡೋಣ ಅಂತ ಹೇಳಿ.